ಭಾಳ ಸಣ್ಣ ಮಕ್ಕಳದರಿ ಇಲ್ಲಿ ಮುಂದೆ ಕೂತವ್ರು. ಸಣ್ಣ ಮಕ್ಕಳದ ಒಂದು ಕತಿ ಹೇಳ್ತಾನೆ, ಲಕ್ಷ ಕೊಟ್ಟು ಕೇಳ್ರಿ. ಉತ್ತರ ಪ್ರದೇಶದೊಳಗ ಒಂದು 10-12 ವರ್ಷದ ಮಕ್ಕಳು ಸಾಲಿಗೆ ಹೋಗಿದ್ದು. ಅದ್ರೊಳಗೆ ಇಬ್ರು ಗೆಳೆಯರಿದ್ರು. ಲಕ್ಷ ಕೊಟ್ಟು ಕೇಳ್ರಿ ತಂಗಿ. ಕಲ್ಲು ಎದಕ್ಕೆ ಎತ್ತುವಾಕತ್ತಿದೀವ, ಒಗಿಬೇಕತ್ತಿ ನನಗ? ಮುಗಿಸೋ ಮಾರಾಯ, ಸಾಕಾಗೈತಿ. ಎರಡು ಮಕ್ಕಳು ಸಾಲಿಗೆ ಹೋಗಿದ್ದು ಉತ್ತರ ಪ್ರದೇಶದೊಳಗ. 8-10 ವರ್ಷದ ಮಕ್ಕಳು ಸಾಲಿಗೆ ಹೋಗೋ ಪ್ರಸಂಗದೊಳಗ ಒಬ್ಬ ಹುಡುಗನ ಮನ್ಯಾಗ ಸ್ವಲ್ಪ ಉಣ್ಣಾಕ ತಿನ್ನಾಕ ಅನುಕೂಲ ಇತ್ತು. ಇನ್ನೊಬ್ಬ ಹುಡುಗನ ಮನ್ಯಾಗ ಬಹಳ ಕಡು ಬಡತನ ಇತ್ತು. 125 ವರ್ಷದ ಹಿಂದಿನ ಮಾತಿದು. ಈಗ ನಮಗ ಹಿರಿಯರು ಹೇಳ್ಯಾರ, ನಮಗ ಕೊಡ್ತಿದ್ದ ಹಿರಿಯರ 100 ಸಮೀಪಕ್ಕೆ ಬಂದವ್ರು. ಆ ಮದುವೆ ನಡ್ದಲ್ಲಿ ಹಂದ್ರ ಬಾಗಲ್ದಾಗ ಬಡಗಿ ತಗೊಂಡ್ ನಿಂದಿರ್ತಿದ್ರತ್ತೆ, ಹೇಳಲ್ದವ್ರು ಊಟಕ್ಕೆ ಬರ್ತಾರತ್ ಹೇಳಿ. ಅಂಥ ಕಾಲ ಈಗ 50 ವರ್ಷದ ಹಿಂದೆ ಇತ್ತದು. ಮತ್ತು 125 ವರ್ಷದ ಹಿಂದೆ ಅನ್ನಕ್ಕ ಪರಿಸ್ಥಿತಿ ಅಂಥದ್ದಿರ್ಬೇಕು, ಲೆಕ್ಕ ಹಾಕ್ರಿ ನೀವು. ಒಬ್ಬನ ಮನ್ಯಾಗ ಉಣ್ಣಾಕ ತಿನ್ನಾಕ ಅನುಕೂಲ, ಇನ್ನೊಬ್ಬನ ಮನ್ಯಾಗ ಒಂದು ದಿವಸ, 2 ದಿವಸ, 3 ದಿವಸ, ನಾಲ್ಕು ನಾಲ್ಕು ದಿವಸ ಉಪವಾಸ ಇರೋ ಪ್ರಸಂಗ. ಮನೆ ಮಂದಿ ಎಲ್ಲ ಉಪವಾಸ ಇರ್ತಿದ್ರು. ಕೂಡಿ ಸಾಲಿಗೆ ಹೋಗೋರು, ಕೂಡಿ ಆಡೋರು, ಗೆಳೆಯನ ಪರಿಸ್ಥಿತಿ, ಅವ್ರ ಮನೆ ಪರಿಸ್ಥಿತಿ ಇವಾಗೂ ಗುರುತಿತ್ತು. ಒಂದು ಸಲ ಪ್ರಸಂಗ ಏನಾತು ಅಂದ್ರೆ, ಆಟ ಆಟ ಆಡಾಕ ಕರ್ಯಾಕ ಹೋಗಿದ್ರು ಅವ್ರ ಮನ್ಯಾಗ. ಈ ಹುಡುಗಳ್ಳಾಕತ್ತಿದ್ದ, ಅವ್ರ ತಾಯಿ ಸಂಭಾಳಿಸ್ತಿದ್ಲು. ನಿಮ್ಮಪ್ಪ ಏನಾರೇ ತರ್ತಾನ್ ತಿನ್ನಕ್ಕೆ, ಯವ್ವ 3 ದಿವಸ ಆತು ಊಟ ಇಲ್ಲ, ಹೊಟ್ಟೆ ತಾಳ ಹಾಕಾಕತೈತಿ, ಯವ್ವ ಜೀವ ಹೋದಂಗ ಆಗಾಕತೈತಿ ಅಂತ ಅವನು ಮುಂದೆ ಅಳ್ಳಾಕತ್ತಿದ್ದ. ಅದ ಪ್ರಸಂಗಕ್ಕ ಇವ ಅವನು ಕರ್ಯಾಕ ಹೋದ. ಗೆಳೆಯನ ಹೆಸರು ಹಿಡಿದು ಕೂಗಿದ. ಹುಡುಗ ತನ್ನ ತಾಯಿ ಶರಗ್ಲಿ ಕಣ್ಣೀರು ಒರೆಸ್ಕೊಂಡ ಏನೂ ಆಗಿಲ್ಲ ಅನ್ನೋರ್ಗತ್ಲೆ ನಕ್ಕೋತ ಒಳಗಿಂದ ಬಂದ, ನಕ್ಕೋತ ಬಂದ. ನೋಡ್ರಿ, ಸಮಸ್ತ ನೋವುಗಳನ್ನು ನುಂಗುವ ಸಾಮರ್ಥ್ಯನೂ ಕೆಲವೊಬ್ಬರಿಗೆ ಇರ್ತೈತಿ, ವಿಶೇಷ ಚೇತನರಿಗೆ ಇರ್ತೈತಿ ಅದು. ಉಣದಿದ್ರು ಉಂಡಂಗ ನಕ್ಕೋತ ಇರ್ತಕ್ಕಂಥ ಭಾವ ಪ್ರಕಟ ಮಾಡಿಕೊಂಡು ಹೊರಗೆ ಬಂದ. ಆ ಹುಡುಗನ ಕೈ ಹಿಡ್ಕೊಂಡು ಸೀದಾ ಮನಿಗೆ ಕರ್ಕೊಂಡು ಬಂದಿವ. ಮನಿಗೆ ಕರ್ಕೊಂಡು ಬಂದ, ಆಟ ಆಡೋನು ನಮ್ಮ ಅಂಗಳದಾಗ, ನನಗ್ಯಾಕೋ ಹಸು ಆದಂಗ ಆಗೈತಿ, ಊಟ ಮಾಡೋನು ಬಾ ಅಂತ ಹೇಳಿ ಆ ಗೆಳೆಯನ ಕರ್ಕೊಂಡು ತನ್ನ ಮನ್ಯಾಗ 2 ತಾಟ್ ಹಚ್ಚಿ ಗೆಳೆಯಾಗ ಒಂದು ಕೊಟ್ಟ, ತಾವೊಂದು ತಾಟ್ ಮುಂದಿಟ್ಟುಕೊಂಡ.
ಮನ್ಯಾಗ 3 ದಿವಸದ ಹಿಂದ ಉಂಡು ಹುಡುಗ ತಾಟ್ ಮುಂದಿಟ್ಟು ಕೂಡ್ಲೆ ಗಬ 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 ಉಣ್ಬೇಕಲ್ಲ ರೀ, ತಾಟಿನ ಮುಂದೆ ಕೂತು ಅಳ್ಳಾಕ ಇದ್ದ. ಈ ಹುಡುಗ ಯಾಕೋ ಗೆಳೆಯ ಯಾಕೆ ಅಳ್ಳಾಕತ್ತಿದಿ ಅಂತ ಕೇಳಿದ ಅವನ. ನಮ್ಮ ಮನ್ಯಾಗ ಮನಿ ಮಂದೆಲ್ಲ ಉಪವಾಸ ಇದ್ದು 4 ದಿವಸ ಆತು, ಅವ್ರನ್ನೆಲ್ಲ ಬಿಟ್ಟು ನಾ ಹೆಂಗ ಒಬ್ಬನ ಹೆಂಗ ಊಟ ಮಾಡ್ಲಿ ಅಂತ ಅಳ್ಳಾಕ ಇದ್ದ. ನೋಡ್ರಿ ಎಂಥ ವಿವೇಚನೆ. 10-12 ವರ್ಷಕ್ಕ ಈ ವಿವೇಕ ಬರ್ಬೇಕಾದ್ರೆ ಸಾಮಾನ್ಯರಿಗೆ ಬರುದಿಲ್ಲ. ಈ ಹುಡುಗಿ ಏನೊಂದು ಊಟಕ್ಕೆ ಕರ್ಕೊಂಡು ಬಂದಾವ, ನೀ ಈಗ ಉಣ್ಣು, ನಿಮ್ಮ ಮನ್ಯಾನ ಅವ್ರ ಊಟದ ವ್ಯವಸ್ಥಾ ಏನಾರ ವ್ಯವಸ್ಥೆ ಮಾಡ್ತಾನ, ನಾ ಚಿಂತೆ ಮಾಡಬೇಡ. ಈಗ ನಾವು ಒಬ್ಬನ ಹಾಕಣು, ನಾನು ಜೋಡಿ ಉಣ್ಣು, ಜೋಡಿ ಹತ್ತು ಉಣ್ಣು ಅಂತ ಕರ್ಕೊಂಡು ಜೋಡಿ ಕರ್ಕೊಂಡು ಪ್ರಸಾದ ಮಾಡಿದ, ಊಟ ಮಾಡಿದ. ಮಾಡಿದ ಬಳಿಕ ಮನ್ಯಾಗ ಯಾರಿದ್ದಿದ್ದಿಲ್ಲ, ಅವರ ಒಂದೊಂದು ಬಂಗಾರದ ಬಳಿ ತುಡುಗು ಮಾಡಿ ತಂದ ಗೆಳೆಯನ ಕೈಯಾಗ ಕೊಟ್ಟ. ತುಗ ಇದನ್ನ 4 ತೊಲಿ ಬಳಿ ತುಗ ಇದನ್ನ ಮಾರು, 8 ದಿವಸರೇ ನಿಮ್ಮ ಮನ್ಯಾನವ್ರೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ರಪ್ಪ, ಮಾರಿದನ್ನು ಊಟ ಮಾಡ್ರಿ, ತಗೊಂಡು ಹೋಗು ಅಂತ ಅವು ಎಷ್ಟು ಒಲ್ಲೆ ಅಂದ್ರೂ ಒತ್ತಾಯ ಮಾಡಿ ಕಿಶಾಗ ಹಾಕಿ ಕೊಟ್ಟು ಕಳಿಸ್. ನಿಮ್ಮ ಮನ್ಯಾಗ ಉಪವಾಸದಾರನ್ನು ಕೇಳಕ್ಕಾಗವಲ್ತು ನನಗೆ, ತಗೊಂಡು ಹೋಗು ಅಂತ ಒತ್ತಾಯ ಮಾಡಿ ಕೊಟ್ಟು ಕಳಿಸಿದ. ಕಂಬನಿಯನ್ನು ಕಂಡು ಕರಗುವ ಹೃದಯ ಇದು. ಅವ ಹುಡುಗ ಒತ್ತಾಯದಿಂದ ತಗೊಂಡು ಹೊರಸಲಾದಾಟಿ ಹೊರಗೆ ಹೋಗಿದ್ದ. ಬಂಗಾರ ಬಳಿ ತುಡುಗ್ ಮಾಡಿ ಕೊಟ್ಟಿದ್ರಲ್ಲ, ಅವರು ಹೊರಗೆ ಹೋದಕ್ಕಿ ಮನ್ಯಾಗ ಬಂದ್ಲು. ಒಳಗ್ ಬಂದ ಕೂಡ್ಲೆ ತಾಯಿ ಏನ್ ಕೊಟ್ಟು ಕಳಿಸಿದ ಅವ? ಅವ ಅಲ್ಲಿ ಅಲ್ಲಿ ಅಂತಿದ್ದ, ಅವ ಬ್ಯಾಡ ಬ್ಯಾಡ ಅಂತಿದ್ದ, ನೀ ಏನ್ ಒತ್ತಾಯ ಮಾಡಿ ಕೊಟ್ಟು ಕಳಿಸಿದೆ ಅವಾಗ ಅಂತ ಜಬರ್ ಮಾಡಿದ್ಲು, ಗದರ್ಸಿದ್ಲು, ಬೆದರ್ಸಿದ್ಲು ಮಗನ. ಮಗ ಸುಳ್ಳು ಹೇಳಲಿಲ್ಲ, ಸತ್ಯನ ಹೇಳ್ದ. ಯವ್ವ, ಕಣ್ಣಂಚಿನೊಳಗೆ ನೀರು ತುಂಬಿಕೊಂಡ ಅವ್ರ ಮನ್ಯಾಗಿನ ಪರಿಸ್ಥಿತಿ ನೀ ನೋಡಿಲ್ಲವ್ವ, ನಾ ದಿನ ಅವ್ರ ಮನೆಗೆ ಹೋಗ್ಕಣು, ಅವ್ರ ಮನ್ಯಾಗ 4-4 ದಿವಸ ಗಂಟ್ಲೆ ಮನೆ ಮುಂದೆಲ್ಲ ಉಪವಾಸ ಇರ್ತಾರ, ದುಡಿದ್ರ ಕೂಲಿ ಕರೆದ್ರ ಅವ್ರ ಮನ್ಯಾಗ ಒಂದ್ ಹೊತ್ತು ಗಂಜಿ ಕುಡಿತಾರೋ, ಇರ್ಲಿಲ್ಲ ಅಂದ್ರ ನೀರು ಕುಡ್ದ 3-3 ದಿವಸ 4-4 ದಿವಸ ಕಳಿತಾರವ್ವ. ಅವ್ರ ಮನೆ ಪರಿಸ್ಥಿತಿ ನೋಡಿ ತಾಳಕ್ಕಾಗ್ಲಿಲ್ಲ, ನಿಂದೊಂದು ಬಂಗಾರದ ಬಳಿ ತುಡುಗು ಮಾಡಿ ಅವಾಗ ಕೊಟ್ಟು ಕಳಿಸೇನ್ಯವ್ವ. ಅವ್ರ ಮನ್ಯಾನವರು ಅದನ್ನ ಮಾರಿ 8 ದಿವಸ ಯಾಕೆ ಉಣ್ಲಿ ಅಂತ ಕೊಟ್ಟು ಕಳಿಸೇನ್ಯವ್ವ ಅಂತ ಇದ್ದಕ್ಕಿದ್ದಂಗ ಸತ್ಯ ಮಾತು ಹೇಳಿದ. ತಾಯಿ ಮುಂದೆ ಸುಳ್ಳು ಹೇಳಬಾರ್ದು, ಹೆಂಡತಿ ಮುಂದೆ ನೀವು ಅನ್ರಿ ಅದನ್ನ. ನಾ ಅಣ್ಣಂದ್ರೆ ಇದು ಬಳಗ ಭಾಳ ಐತಿ, ಅದು ಏನ್ ಮಾಡ್ತೈತಿ ಹೇಳಕ್ ಬರುದಿಲ್ಲ.
ತಾಯಿ ಮುಂದೆ ಇದ್ದಕ್ಕಿದ್ದಂಗ ಹೇಳಿದ ಹುಡುಗ, ಅವ್ವ ಬೇಯಕ್ ಹೈತ್ಲು. ತಾಯಿ ಅಂದ್ರೆ ಮತ್ತೆ ಬೈಯಕಿ ಬಡೇಕಿ ಬೇದ್ಲು ಬಡದ್ಲು ಮಗನ. ಎದಕ್ ಬೇದ್ಲು ಗೊತ್ತೇನ್ರ ಅವ್ರ ತಾಯಿ? ಒಂದ ಬಳಿ ಯಾಕೆ ಕೊಟ್ಟು ಕಳಿಸಿದೆ ಅಂತ ಬೇದ್ಲು ಬಡದ್ಲು ಮಗನ. ಅದನ್ನು ಕೊಟ್ಟು ಬಂದು ನೀರು ಕುಡಿ, ಇನ್ನೊಂದು ಬಳಿ ಹೋದ ಅವ್ರಿಗೆ ಕೊಟ್ಟು ಬಂದು ನೀರು ಕುಡಿ ಅಂದ್ಲು. ಉದಾರಸ್ಯ ತೃಣಂ ವಿತ್ತಂ, ಉದಾರನಿಗೆ ಧನ ಅಂದ್ರ ಹುಲ್ಲು ಕಡ್ಡಿದ್ದಂಗ ಅವಾಗ. ಅದನ್ನೊಂದು ಕೊಟ್ಟು ಬಾ ಅಂತ ಹೊಡೆದ್ಲು ಬಡದ್ಲು. ಮನ್ಯಾಗನ ಬಂಗಾರ ಬಳಿ ತುಡುಗ್ ಮಾಡೀನಿ ಅನ್ನೋ ಅಪರಾಧಿ ಭಾವನೆ ಇತ್ತವಂಗ. ನಕ್ಕೋತ ಜಿಗದಾಡ್ಕೋತ ಅದನ್ನೊಂದು ಬಳಿ ಹೋದ ಗೆಳೆಯನ ಮನಿಗೆ ಹೋದ ಕೊಟ್ಟು ಬಂದ. ಬಹಳ ಸಂತೋಷ ಆತು. ಸಣ್ಣ ವಯಸ್ಸಿನೊಳಗ ಮನೆಯಾಗಿನ ಬಂಗಾರ ಬಳಿ ತುಡುಗ್ ಮಾಡಿ ಮತ್ತೊಬ್ರಿಗೆ ಕೊಟ್ಟವನ. ಅವರೇನಂತ ಹೇಳ್ಕೊಳ್ಳುವಂತ ಶ್ರೀಮಂತರ ಅಲ್ರಿ, ಮತ್ತ ಉಣ್ಣಾಕ ತಿನ್ನಾಕ ಅನುಕೂಲ ಅಷ್ಟೇ ಇತ್ತು. ಬಂಗಾರ ಬಳಿ ಮತ್ತೊಬ್ಬರ ಜೀವನಕ್ಕೆ ಉಪಯೋಗ ಆಗಲಿ ಅಂತ, ಉಪಜೀವನಕ್ಕೆ ಉಪಯೋಗ ಆಗಲಿ ಅಂತ ಹಿಂಗ ಬಳಿ ಕೊಟ್ಟ ಹುಡುಗ ಬ್ಯಾರೆ ಯಾರೂ ಅಲ್ಲ. ಮುಂದೊಂದು ದಿವಸ ಸುಪಾತ್ರ ದಾನೇನ ಭವೇದ್ದನಾಢ್ಯ ಧನಪ್ರಭಾವಾತ್ ಕರೋತಿ ಪುಣ್ಯಂ ಪುಣ್ಯಪ್ರಭಾವಾತ್ ಸುರಲೋಕವಾಸಿ ಅಂತ ಮಹಾನುಭಾವರು ಹೇಳಿದಂಗ ಬಹಳ ಶ್ರೇಷ್ಠವಾದ ಸ್ಥಳ ಸಿಕ್ತವಾಗ. ಅವ ಯಾರು ಗುರ್ತೈತೇನ್ರಿ? ಬಂಗಾರ ಬಳಿ ತುಡುಗ್ ಮಾಡಿದ ಹುಡುಗ ನಮ್ಮ ದೇಶ ಕಂಡ ಅಪರೂಪದ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಡವರ ಬದ್ದಲ್ಲ 8-10 ವರ್ಷನೊಳಗಿದ್ದಾಗನ ಕಳಕಳಿ ಇತ್ತ ಒಂದು. ಅವ ಅಂಥ ಸಿರಿವಂತ ಅಲ್ಲ. ಪ್ರಧಾನಮಂತ್ರಿ ಇಳ್ಯಾಗ ಅವನ ಅಕೌಂಟ್ನ್ಯಾಗ 5 ರೂಪಾಯಿ ಇದ್ದು, ಅದು ಗುರ್ತೈತಿ ನಿಮಗೆ. ಕೇವಲ 5 ರೂಪಾಯಿ ಇದ್ದು ಅವನ ಅಕೌಂಟ್ನ್ಯಾಗ. ಹಣಕ್ಕಾಗಿ ಜಿಪುಣತನವನ್ನು ಮಾಡಕ್ ಹೋಗ್ಬೇಡ.